ಇರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಎಂಟನೇ ತರಗತಿಯ ಕನ್ನಡದಲ್ಲಿ ಇಂದು ಕಲಿಕಾ ಫಲ ನಾಲ್ಕರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಹಿಂದಿನ ಕಲಿಕಾ ಫಲಗಳ ಪ್ರಶ್ನೆಗಳಿಗೆ ಉತ್ತರ ನೋಡದಿದ್ರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಹಾಕಿದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡದ ಜೊತೆಗೆ ಸಮಾಜ ವಿಜ್ಞಾನ, ವಿಜ್ಞಾನ ಮತ್ತು ಹಿಂದಿ ಒಟ್ಟು ನಾಲ್ಕು ವಿಷಯಗಳಲ್ಲಿ ಕೂಡ ನಾವು ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ಸಜೆಸ್ಟ್ ಮಾಡಿದ್ದೀನಿ, ಅವುಗಳನ್ನ ಸಹಿತ ನೋಡಿ ಅಂತ ಹೇಳ್ತಾ ಕಲಿಕಾ ಫಲ ನಾಲ್ಕು. ತಾವು ಕಂಡ ಚಿತ್ರ, ಘಟನೆ, ಸನ್ನಿವೇಶ, ಚಿತ್ರಸರಣಿ ಅಥವಾ ದೃಶ್ಯವನ್ನು ಕುರಿತು ಪಡೆದಿರ್ತಕ್ಕಂಥ ಅನುಭವಗಳನ್ನು ತಮ್ಮ ಸೃಜನಾತ್ಮಕತೆಯಿಂದ ಮೌಖಿಕ, ಲಿಖಿತ ಮತ್ತು ಆಂಗಿಕವಾಗಿ ವ್ಯಕ್ತಪಡಿಸ್ತಾರೆ. ಚಿತ್ರವೊಂದು ಚಿತ್ರ ಗಮನಿಸಿ ನಿಮಗೆ ಅನಿಸಿದ ಅಭಿಪ್ರಾಯಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಫಸ್ಟ್ ಕ್ವಶನ್, ನೀಡಿರೋ ಚಿತ್ರಗಳಲ್ಲಿ ನೋಡಿ ಅಭಿಪ್ರಾಯಗಳನ್ನು ಹೇಳಿರಿ ಅಂತ ಕೇಳಿದ್ದಾರೆ. ಮೊದಲನೇ ಚಿತ್ರದಲ್ಲಿ ಸ್ವಾತಂತ್ರ್ಯೋತ್ಸವ ಇದೆ, ಎರಡನೇ ದೃಶ್ಯದಲ್ಲಿ ಎಸ್ ವಾಹನ ಅಪಘಾತ ಈಡಾಗಿರ್ತಕ್ಕಂಥ ದೃಶ್ಯವನ್ನು ನಾವು ನೋಡ್ಬೋದು. ಸೊ ಉತ್ತರ ಏನು ಬರೀತೀರಿ ಅಂತಂದ್ರೆ, ಮೊದಲ ಚಿತ್ರದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನ ಅತಿ ಸಂಭ್ರಮದಿಂದ ಆಚರಿಸುತ್ತಿದ್ದಾರೆ. ಚಿತ್ರ ಎರಡರಲ್ಲಿ ವಾಹನಗಳು ಅಪಘಾತಕ್ಕೆ ಒಳಗಾಗಿದ್ದು ವಾಹನ ಸಂಚಾರ ಸ್ಥಗಿತಗೊಂಡಿದೆ. ಜನರು ಆಘಾತವಾಗಿರುವ ಅಂದ್ರೆ ಅಪಘಾತವಾಗಿರುವ ವಾಹನವನ್ನು ಮತ್ತು ಜನರನ್ನು ನೋಡಲು ಮುಗಿಬಿದ್ದಿದ್ದಾರೆ ಅಂತಕ್ಕಂಥ ಅಂಶವನ್ನ ಬರಿಬೇಕಿತ್ತು ಫಸ್ಟ್ ಕ್ವಶನ್ ಅಲ್ಲಿ. ಸೆಕೆಂಡ್, ಎರಡನೇ ಚಿತ್ರದಲ್ಲಿ ಕಾಣೋ ಸಮಸ್ಯೆಗಳಿಗೆ ನಿಮ್ಮದೇ ಆದ ಪರಿಹಾರಗಳು ಪರಿಹಾರೋಪಾಯಗಳನ್ನು ಹೇಳಿರಿ. ಇಲ್ಲಿ ಎರಡನೇ ಚಿತ್ರದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳೇನೆಂದರೆ, ಚಾಲಕರು ಅತಿ ಜಾಗರೂಕತೆಯಿಂದ ವಾಹನಗಳನ್ನು ಓಡಿಸಬೇಕು, ಸಂಚಾರದ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು, ಜನದಟ್ಟಣೆ ಇರೋ ಪ್ರದೇಶದಲ್ಲಿ ವಾಹನಗಳನ್ನು ಅತಿ ಕಡಿಮೆ ವೇಗದಲ್ಲಿ ಓಡಿಸಬೇಕು ಅನ್ನೋದು ಪರಿಹಾರೋಪಾಯಗಳು ಬರ್ತದೆ. ಚಟುವಟಿಕೆ ಎರಡು, ಚಿತ್ರ ನೋಡಿ ಸಂಬಂಧ ಬರೆಯಿರಿ ಅಂತ ಇದೆ. ಒಟ್ಟಾರೆ ಒಂದು ಐದು ಚಿತ್ರಗಳಿದಾವೆ. ಮಿಂಚು ಗುಡುಗಿನ ಚಿತ್ರ, ನದಿಗಳು ಹರಿತಕ್ಕಂಥ ಚಿತ್ರ, ಎಸ್ ಮೇಲೆ ಮೋಡಗಳು ಇದ್ದಾವೆ, ಮಳೆ ಸುರಿತಾ ಇದೆ, ಕಾಮನ ಬಿಲ್ಲಿದೆ, ಎಸ್ ಧಾರಾಕಾರವಾಗಿ ಮಳೆ ಇದೆ. ಪ್ರಶ್ನೆ ಇತ್ತು, ಈ ಮೇಲಿನ ಚಿತ್ರಗಳಿಗೆ ಒಂದಕ್ಕೊಂದು ಸಂಬಂಧ ಕಲ್ಪಿಸಿಕೊಂಡು ನಿಮ್ಮ ಅಭಿಪ್ರಾಯವನ್ನ ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಏನ್ ಬರಿಬಹುದಂದ್ರೆ, ಆಕಾಶದಲ್ಲಿ ಕಾಮನ ಬಿಲ್ಲು ಮೂಡಿದೆ, ಮೋಡ ಭರಿತವಾಗಿರ್ತಕ್ಕಂಥ ವಾತಾವರಣವಾಗಿದ್ದು ಆಕಾಶದಲ್ಲಿ ಮಿಂಚು ಗುಡುಗು ಅರ್ಭಟಿಸುತ್ತಿದೆ, ಅತಿ ಧಾರಾಕಾರವಾಗಿ ಮಳೆ ಬರುತ್ತಿದ್ದು ನದಿಗಳು ಸರೋವರಗಳು ನೀರಿನಿಂದ ತುಂಬಿ ಹರಿಯುತ್ತಿವೆ ಅಂತಕ್ಕಂಥ ಅಂಶಗಳನ್ನ ತಾವುಗಳು ಎಸ್ ಬರಿಬಹುದು. ಮುಂದಿನ ಪ್ರಶ್ನೆ, ಮಳೆ ಬರುವುದರಿಂದ ಆಗೋ ಅನುಕೂಲಗಳನ್ನ ಸಹಪಾಠಿಯೊಂದಿಗೆ ಚರ್ಚಿಸಿ ಬರೆಯಿರಿ. ಇಲ್ಲಿ ಮಳೆ ಬರ್ತಕ್ಕಂಥ ಅನುಕೂಲಗಳಲ್ಲಿ ರೈತರ ಹೊಲದಲ್ಲಿ ಬೆಳೆಗಳ ಇಳುವರಿಯನ್ನ ಹೆಚ್ಚಿಗೆ ನಾವು ಪಡಿಬಹುದು, ಸಕಲ ಜೀವಿ ಪ್ರಾಣಿಗಳಿಗೆ ಮಳೆಯೇ ಆಧಾರ, ಕೈಗಾರಿಕೆಗಳಂತಹ ವಾಣಿಜ್ಯ ಉದ್ಯಮಿಗಳಿಗೆ ಸೊ ನೀರು ಬೇಕೇ ಬೇಕು, ಒಟ್ಟಾರೆ ನೀರು ಸಕಲ ಜೀವಿಗಳಿಗೆ ಸರ್ವಸ್ವ ಅನ್ನೋದನ್ನ ನೀವು ಬರಿಬೇಕಿತ್ತು. ಎಸ್ ಮುಂದಿನ ಪ್ರಶ್ನೆ, ಈ ಸನ್ನಿವೇಶದಲ್ಲಿ ನಡೀತಕ್ಕಂಥ ಕೆಲಸದ ಹಂತಗಳನ್ನ ಏನ್ ಮಾಡಬೇಕಾಗಿತ್ತು, ಅನುಕ್ರಮವಾಗಿ ಬರೀರಿ. ಅಂದ್ರೆ ಇದು ಚಿತ್ರ ನೋಡಿ ಸನ್ನಿವೇಶ ಹೆಸರಿಸಿದೆ. ಒಟ್ಟಾರೆಯಾಗಿ ಇಲ್ಲಿ ಭತ್ತದ ಗದ್ದೆ ಇದೆ. ಈ ಭತ್ತದ ಗದ್ದೆಯಲ್ಲಿ ಎಸ್ ಸಸಿಗಳನ್ನ ನಾಟಿ ಮಾಡ್ತಕ್ಕಂಥ ಚಿತ್ರಗಳನ್ನ ನಾವು ಕಾಣ್ತೀವಿ. ಇಲ್ಲಿ ಏನ್ ಕೆಲಸ ಮಾಡ್ತಾರವನ್ನ ಅನುಕ್ರಮವಾಗಿ ಬರ್ಲಿಕ್ಕೆ ಹೇಳಿದ್ದಾರೆ. ಸೂತ್ರ: ಸಸ್ಯಗಳನ್ನ ನಾಟುವ ಸಲುವಾಗಿ ಭೂಮಿಗಳನ್ನ ಸಿದ್ಧಗೊಳಿಸಬೇಕು. ಭೂಮಿಗೆ ಅವಶ್ಯಕತೆ ಇರತಕ್ಕಂಥ ನೀರನ್ನ ಸಂಗ್ರಹ ಮಾಡಬೇಕು. ಭೂಮಿಯಲ್ಲಿ ಸಸ್ಯಗಳನ್ನ ಬಿತ್ತಬೇಕು. ಸಸಿಗಳಿಗೆ ಅವಶ್ಯವೆನಿಸಿದ ಗೊಬ್ಬರಗಳನ್ನ, ನೀರನ್ನ ಹಾಕಬೇಕು. ಸಸ್ಯಗಳ ವ್ಯವಸ್ಥಿತ ನಿರ್ವಹಣೆ ಮಾಡಬೇಕು. ಲಾಸ್ಟಿಗೆ ಸಸ್ಯಗಳ ಅವಧಿಗೆ ಅನುಗುಣವಾಗಿ ಕಟಾವು ಮಾಡಿ ಎಸ್ ಬೆಳೆಗಳನ್ನ ರಾಶಿ ಮಾಡಬೇಕು ಅಂತಕ್ಕಂಥ ಸೊ ಇಷ್ಟು ಹಂತಗಳನ್ನು ನೀವೇನ್ ಮಾಡ್ಬೋದಾಗಿತ್ತು, ಬರಿಬೋದಿತ್ತು. ಮುಂದಿನ ಪ್ರಶ್ನೆ, ರೈತರು ಬೆಳೆಯುವ ಬೆಳೆಗಳನ್ನ ಪಟ್ಟಿ ಮಾಡಿ ಅಂತ ಕೇಳಿದರೆ ಸುಮಾರು ಬೆಳೆಗಳನ್ನ ಬೆಳೀತಾರೆ. ಅದು ಗೋಧಿ ಇರ್ಬೋದು, ಜೋಳ, ಬಾರ್ಲಿ, ರಾಗಿ, ಹತ್ತಿ, ತಂಬಾಕು, ಕಬ್ಬು, ಮೆಕ್ಕೆಜೋಳ, ಸಜ್ಜೆ, ನವಣೆ. ಸೊ ಇದೆಲ್ಲವುಗಳನ್ನು ತಾವೇನು ಮಾಡಬೇಕಿತ್ತು, ಬರಿಬಹುದಿತ್ತು. ಚಟುವಟಿಕೆ ನಾಲ್ಕು, ಬಲ್ಲೆನ ಆಟ ಅಂತ ಇದೆ. ಚಿತ್ರದಲ್ಲಿ ಆಟದ ಕುರಿತು ನಿಮಗೆ ಗೊತ್ತಿರೋ ಮಾಹಿತಿ ವಿಷಯವನ್ನು ತರಗತಿಯಲ್ಲಿ ಹಂಚಿಕೊಂಡು ಆಟದ ನಿಯಮಗಳನ್ನು ಹೇಳಿರಿ ಅಂತ ಇದೆ. ಸೊ ಚಿತ್ರ ನೋಡಿದ್ರೆ ಕಬಡ್ಡಿ ಆಟ ಇದೆ. ಸೊ ಒಟ್ಟಾರೆ ಕಬಡ್ಡಿ ಆಟದಲ್ಲಿ ನೀವೆಲ್ಲ ಏನೇನು ಬರಿಬೇಕಾಗಿತ್ತಂದ್ರೆ ಅದರ ಕೋರ್ಟ್ನ ಅಳತೆ ಎಷ್ಟಿರ್ತದೆ, ಓಕೆನಾ, ಪುರುಷರದು ಎಷ್ಟಿರ್ತದೆ, ಮಹಿಳೆಯರದ್ದು ಎಷ್ಟಿರ್ತದೆ, ಆಲ್ರೆಡಿ ಇದನ್ನಿದೆ, ಸ್ವಲ್ಪ ಇದನ್ನು ನೋಡ್ಕೊಡ್ರಿ. ಆಮೇಲೆ ಕೋರ್ಟ್ನಲ್ಲಿ ಯಾವ್ಯಾವ ಗೆರೆ ಎಷ್ಟೆಷ್ಟು ಹಾಕಿರ್ತಾರೆ, bonus line, balk line, mid line, ಅವುಗಳನ್ನು ಸಹ ಕೂಡ ತಾವುಗಳು ಬರಿಬೇಕು. ಮುಂದೆ ಈ ಕಬಡ್ಡಿದಲ್ಲಿ ಒಟ್ಟು ಏಳು ಜನ ಆಟಗಾರರ ಅಂಕನ ಕೀಳ್ತಾರೆ, ಐವರು ಸಬ್ಸ್ಟಿಟ್ಯೂಷನ್ ಆಟಗಾರರು ಆಡ್ತಾರೆ. ಆಮೇಲೆ ಆಟದ ಅವಧಿ ನಲ್ವತ್ತು ನಿಮಿಷ ಇರ್ತದೆ, ಇಪ್ಪತ್ತು ನಿಮಿಷಗಳ ಎರಡು ಅವಧಿ, ಒಂದು ರೇಡ್ಗೆ ಮೂವತ್ತು ಸೆಕೆಂಡ್ಗಳ ಕಾಲ ಇರ್ತದೆ. ಮುಂದೆ ಬಾಲ್ಕ್ ಲೈನ್ ಮತ್ತು ಬೋನಸ್ ಲೈನ್ಗಳ ಬಗ್ಗೆ ಏನೇನಿದೆ ಅಂತ ಕೇಳಿದ್ದಾರೆ. ಬೋನಸ್ ಅಂಕಗಳನ್ನು ಕೊಡ್ತಕ್ಕಂಥ ಪದ್ಧತಿ, ಓಕೆನಾ. ಆಮೇಲೆ ಫೌಲ್ ಆಗ್ತಕ್ಕಂಥದ್ದು ಹೇಗಿದೆ ಅದನ್ನು ಕೂಡ ನಿಯಮಗಳನ್ನು ನೋಡ್ಕೊಡ್ರಿ. ನೆಕ್ಸ್ಟ್ ಗ್ರೀನ್ ಕಾರ್ಡ್ ಇದೆ. ಸೊ ಗ್ರೀನ್ ಕಾರ್ಡ್ ಯಾವಾಗ ಕೊಡ್ತಾರೆ ಅದು ಕೂಡ ನೀವು ಏನು ಮಾಡಬೇಕಿತ್ತು, ಬರಿಬೇಕಾಗಿತ್ತು. ಶಾರ್ಟ್ ಆಗಿ ಅವುಗಳನ್ನು ಪಾಸ್ ಮಾಡಿ ನೋಡಿಕೊಂಡು ಬರೀರಿ. ಚಟುವಟಿಕೆ ಐದು, ಕಟ್ಟೋಣ ಕತೆ. ಕಾಗೆ ಇದೆ, ಎಸ್ ಹಾರಾಡ್ತಾ ಇದೆ, ಹೂಜಿ ಇದೆ, ಎಸ್ ಅಲ್ಲೆಲ್ಲ ಕಲ್ಲುಗಳನ್ನು ಹಾಕ್ತಾ ಇದೆ. ಸೊ ಇದಕ್ಕೆ ತಕ್ಕಂತೆ ಮೇಲಿನ ಚಿತ್ರ ಸರಣಿ ಗಮನಿಸಿ ಕಥೆಯನ್ನು ಕಟ್ಟಿ ತರಗತಿಯಲ್ಲಿ ಹೇಳಿ ಅಂತ ಕೇಳಿದ್ದಾರೆ. ಸೊ ಕತೆ ನೋಡುವ. ಒಂದು ಕಾಗೆಯು ಮರದ ಮೇಲೆ ವಾಸವಾಗಿತ್ತು. ಒಂದು ದಿನ ಅದಕ್ಕೆ ನೀರಡಿಕೆಯಾಯಿತು. ಕಾಗೆಯು ಮರವೆಲ್ಲ ಆ ಕಡೆ ಈ ಕಡೆ ಸುತ್ತಾಡಿ ನೀರಿನ ಹುಡುಕಾಟದಲ್ಲಿ ತೊಡಗಿತು. ಅದಕ್ಕೆ ಒಂದು ಮರದ ಕೆಳಗಡೆ ನೀರಿನ ಹೂಜಿಯನ್ನ ಕಂಡಿತು. ಆದರೆ ಆ ನೀರಿನ ಹೂಜಿಯಲ್ಲಿ ನೀರು ತುಂಬಾನೇ ಕೆಳಗಿತ್ತು. ಅದಕ್ಕಾಗಿ ಕಾಗೆ ಒಂದು ಯೋಚನೆ ಮಾಡಿತು. ಆ ಹೂಜಿಯ ಸುತ್ತಲೂ ಇರುವ ಕಲ್ಲುಗಳನ್ನ ಹೂಜಿಯಲ್ಲಿ ಹಾಕಲು ಪ್ರಾರಂಭ ಮಾಡಿತು. ಆಗ ಕೆಳಗೆ ಇರುವ ನೀರು ಹೂಜಿಯ ಮೇಲೆ ಬಂದಿತು. ಕಾಗೆ ನೀರನ್ನು ಕುಡಿಯಿತು. ಈ ತರಹ ಕಾಗೆ ಯೋಚನೆ ಮಾಡಿ ತನ್ನ ನೀರಡಿಕೆಯನ್ನ ತಣಿಸಿಕೊಂಡಿತು ಅಂತಕ್ಕಂಥ ಅಂಶಗಳನ್ನು ನೀವೇನ್ ಮಾಡಬೇಕಾಗಿತ್ತು, ಎಸ್ ಬರಿಬೇಕಾಗಿತ್ತು. ಮುಂದಿನ ಪ್ರಶ್ನೆ, ಚಟುವಟಿಕೆ ಆರು, ಸಂತೆ ಕುರಿತು ಮಾತು ಅಂತ ಇದೆ. ಚಿತ್ರದ ಸನ್ನಿವೇಶ ಗಮನಿಸಿ ಸಹಪಾಠಿಗಳೊಂದಿಗೆ ಚರ್ಚಿಸಿ ಅಂತ ಕೇಳಿದ್ದಾರೆ. ಸೊ ಆಲ್ರೆಡಿ ಇಲ್ಲಿ ಗ್ರಾಹಕ ಇದ್ದಾನೆ, ಎಸ್ ವ್ಯಾಪಾರಿ ಇದ್ದಾನೆ, ಎಲ್ಲ ತರಕಾರಿ ಚಿತ್ರ ಇದೆ, ಕೈಯಲ್ಲಿ ಹಣ ಇದೆ. ಸೊ ಸುಮಾರು ತರಕಾರಿಗಳನ್ನ ನಾವು ನೋಡ್ಬೋದು. ಎಸ್ ಸೂರೆಕಾಯಿ ಇದೆ, ಸೌತೆಕಾಯಿ ಇದ್ದಾವೆ, ಓಕೆ ಹೀರೆಕಾಯಿ, ಆಮೇಲೆ ಇಲ್ಲಿ ಹಾಗಲಕಾಯಿ, ಎಲ್ಲ ಚಿತ್ರಗಳು ಇದ್ದಾವೆ, ಚಿತ್ರದಲ್ಲಿ ದೃಶ್ಯಗಳಿದ್ದಾವೆ. ಓಕೆನಾ, ಉತ್ತರ ಬರಿಬಹುದಾಗಿತ್ತು. ಇದು ಮಾರುಕಟ್ಟೆಯಲ್ಲಿನ ಅಥವಾ ಸಂತೆಯಲ್ಲಿನ ತರಕಾರಿಗಳನ್ನ ಮಾರ್ತಕ್ಕಂಥ ದೃಶ್ಯ. ಗ್ರಾಹಕ ತನಗೆ ಅವಶ್ಯಕ ತರಕಾರಿಗಳನ್ನ ಖರೀದಿ ಮಾಡಿ ಅದಕ್ಕೆ ಅನುಗುಣವಾದ ಬೆಲೆಯನ್ನು ಕೊಟ್ಟು ಮರಳಿ ಹಣವನ್ನ ವ್ಯಾಪಾರಿಯಿಂದ ಪಡೆಯುತ್ತಿದ್ದಾನೆ ಅಥವಾ ಅದಕ್ಕನುಗುಣವಾದ ಹಣವನ್ನು ಕೊಡುತ್ತಿದ್ದಾನೆ. ಸುತ್ತಲೂ ಜನರು ಈ ಘಟನೆಯನ್ನು ನೋಡುತ್ತಿದ್ದಾರೆ. ಚಿತ್ರದಲ್ಲಿ ಎಲ್ಲ ಹಸಿ ತರಕಾರಿಗಳನ್ನ ಕಾಣಬಹುದು. ಸೂರೆಕಾಯಿ ಇದೆ, ಹಾಗಲಕಾಯಿ ಇದೆ, ಸೌತೆಕಾಯಿ ಇದೆ, ಎಲ್ಲ ಹಸಿ ತರಕಾರಿಗಳ ದೃಶ್ಯಗಳನ್ನು ನಾವೇನ್ ಮಾಡ್ಬೋದು, ನೋಡ್ಬೋದು. ಇಷ್ಟಿತ್ತು ಸ್ನೇಹಿತರೆ ಎಂಟನೇ ತರಗತಿ ಕನ್ನಡದ ಕಲಿಕಾ ಫಲ ನಾಲ್ಕರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನ. ಸೊ ವಿಡಿಯೋ ಹೇಗನಿಸಿತು ಅನ್ನೋದನ್ನ ತಾವು ಖಂಡಿತವಾಗಿ ಕಮೆಂಟಲ್ಲಿ ಕೊಡಬೇಕು. ಸೊ ಮತ್ತೆ ನಿಮಗೆ ಬೇಗ ಬೇಗ ಮುಂದಿನ ಎಲ್ಲ ಕಲಿಕಾ ಫಲಗಳ ಉತ್ತರಗಳನ್ನ ನಾವೆಲ್ಲ ರೆಡಿ ಮಾಡ್ತಾ ಇದ್ದೀವಿ. ಅವುಗಳನ್ನ ಸಹಿತ ಶಾರ್ಟಾಗಿ ನಿಮಗೆ ಅಪ್ಲೋಡ್ಗಳನ್ನ ಮಾಡ್ತೀವಿ. ನಮ್ಮದೇ ಒಂದು ಟೆಲಿಗ್ರಾಮ್ ಗ್ರೂಪ್ ಅದ, ಆಮೇಲೆ ವಾಟ್ಸಪ್ ಗ್ರೂಪ್ ಅದ, ಅವುಗಳ ಲಿಂಕನ್ನು ಕೊಟ್ಟಿದ್ದೀನಿ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಲಿಕ್ಕೆ ಮರೆಯದಿರಿ. ಸೊ ಎಂಟನೇ ತರಗತಿಯವರಿಗೆ ಸಮಾಜ ವಿಜ್ಞಾನ ಇದೆ, ವಿಜ್ಞಾನ ಇದೆ, ಹಿಂದಿ, ಸೊ ಇಷ್ಟೆಲ್ಲ ವಿಷಯಗಳ ಒಂದು ನಾಲ್ಕು ವಿಷಯಗಳ ವಿಡಿಯೋಗಳನ್ನು ನಿಮಗಾಗಿ ಲೈನ್ ಅಪ್ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ನಮ್ಮ ವಿಡಿಯೋಗಳ ಲಾಭಗಳನ್ನು ಪಡೆದು ಸೊ ನೀವು ನೋಡಬೇಕು. ನೋಡಿದ ಮೇಲೆ ನಿಮ್ಮ ಹೆಚ್ಚು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಲಿಕ್ಕೆ ಮರಿಬಾರ್ದು. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನಮಗೆ ಬಹಳಷ್ಟು ಮೋಟಿವೇಶನನ್ನು ತಂದು ಕೊಡ್ತದ ಅಂತ ಹೇಳ್ತಾ ಸಿಗ್ತೀನಿ ಇನ್ನೊಂದು.